ನಮಸ್ಕಾರ ಗೆಳೆಯರಿ, ಸ್ಟಾಕ್ ಮಾರ್ಕೆಟ್ ಕನ್ನಡ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ತುಂಬಾ ದಿನದಿಂದ ಕಮೆಂಟ್ ಸೆಕ್ಷನ್ ಅಲ್ಲಿ ಒಂದು ರಿಕ್ವೆಸ್ಟ್ ಬರ್ತಾ ಇತ್ತು. ಅದೇನಂತಂದ್ರೆ nifty bees ಬಗ್ಗೆ ತಿಳಿಸ್ಕೊಡಿ ಅಥವಾ ಗೋಲ್ಡ್ ಬೀಸ್ ಬಗ್ಗೆ. ಹೀಗೆ ಈ ಬೀಸ್ಗಳಲ್ಲಿ ಇನ್ವೆಸ್ಟ್ ಮಾಡೋದು ಅಥವಾ ETF ಗಳಲ್ಲಿ ಇನ್ವೆಸ್ಟ್ ಮಾಡೋದು ಸೇಫಾ, ಸ್ಟಾಕ್ಗಳಿಗಿಂತ ಜಾಸ್ತಿ ರಿಟರ್ನ್ಸ್ ಬರ್ಬೋದಾ, ಈ ತರದ ಸಾಕಷ್ಟು ಪ್ರಶ್ನೆಗಳು ತುಂಬಾ ದಿನದಿಂದ ಬರ್ತಾ ಇತ್ತು. ಇವನ್ ಇವತ್ತು ಕೂಡ ಕೆಲವರು ಇದ್ರ ಬಗ್ಗೆ ಪ್ರಶ್ನೆಯನ್ನ ಮಾಡಿದ್ದೀರಿ. ಹಾಗಾಗಿ ಈ ವಿಡಿಯೋದಲ್ಲಿ ನಾನು ಈ ಬೀಸ್ಗಳೇನು, ಅವುಗಳಲ್ಲಿ ಅಡ್ವಾಂಟೇಜ್ ಯಾವ್ಯಾವಿದೆ, ಡಿಸ್ಅಡ್ವಾಂಟೇಜಸ್ ಏನಿದೆ, ಇದರಲ್ಲಿ ಇನ್ವೆಸ್ಟ್ ಮಾಡಿದ್ರೆ ನಮಗೆ ಸ್ಟಾಕ್ಗಳಿಗಿಂತೂ ಜಾಸ್ತಿ ರಿಟರ್ನ್ಸ್ ಬರ್ಬೋದಾ, ಜೊತೆಗೆ ಇಂಡೆಕ್ಸ್ ಮ್ಯೂಚುವಲ್ ಫಂಡ್ಗಳಿಗೂ ಈ ನಿಫ್ಟಿ ಬೀಸ್ಗೂ ಇರುವಂತ ವ್ಯತ್ಯಾಸಗಳೇನು ಅನ್ನೋದನ್ನ ಸಿಂಪಲ್ ಆಗಿ ನಿಮ್ಗೆ ಎಕ್ಸ್ಪ್ಲೈನ್ ಮಾಡೋ ಅಂತ ಪ್ರಯತ್ನ ಮಾಡ್ತೀನಿ. ತುಂಬಾ ಟೆಕ್ನಿಕಲ್ ಆಗಿ ಹೋಗೋದಿಲ್ಲ, ಸಾಧ್ಯವಾದಷ್ಟು ನಿಮ್ಗೆಲ್ರಿಗೂ ಈಸಿಯಾಗಿ ಅರ್ಥ ಆಗೋ ತರ ಸಿಂಪಲ್ ಆಗಿ ತಿಳಿಸುವಂತ ಪ್ರಯತ್ನ ಮಾಡ್ತೀನಿ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಈ ಯಾವುದನ್ನು ಕೂಡ ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ನಿಮಗೆ ಬೆಸ್ಟ್ ಅನ್ಸಿದ್ರೆ ಇನ್ವೆಸ್ಟ್ಮೆಂಟ್ ಡಿಸಿಷನ್ ಅನ್ನು ತಗೊಳ್ಬೋದು. ಸೊ ಬನ್ನಿ ನೋಡೋಣ. ಮೊದಲಿಗೆ ಈ ಬೀಸ್ ಅಥವಾ ETF ಗಳ ವಿಚಾರಕ್ಕೆ ಬಂದ್ರೆ ಸಾಕಷ್ಟು ಬೇರೆ ಬೇರೆ ತರದ ETF ಗಳಿದಾವೆ. ಫಾರ್ ಎಕ್ಸಾಂಪಲ್, ನೀವು nifty bees, ಅದು ನಿಫ್ಟಿ 50 ಇಂಡೆಕ್ಸ್ ಅನ್ನ ಟ್ರ್ಯಾಕ್ ಮಾಡುತ್ತೆ. ಫಾರ್ಮಾ ಬೀಸ್ ಅಂತ ಬರುತ್ತೆ, ಫಾರ್ಮಾ ಸ್ಟಾಕ್ ಗಳನ್ನ ಟ್ರ್ಯಾಕ್ ಮಾಡುತ್ತೆ. ಬ್ಯಾಂಕಿಂಗ್ ಬೀಸ್ ಇದೆ, ಗೋಲ್ಡ್ ಬೀಸ್ ಇದೆ, ಗೋಲ್ಡ್ ಅನ್ನ ಟ್ರ್ಯಾಕ್ ಮಾಡುತ್ತೆ. ಆಟೋ ಸೆಕ್ಟರ್ಗೆ ಸಂಬಂಧಪಟ್ಟಂತ ETF ಗಳಿದಾವೆ. ಹೇಗೆ ನಿಫ್ಟಿನಲ್ಲಿ ನಾವು ಸೆಕ್ಟೋರಲ್ ಇಂಡೈಸಸ್ ಗಳನ್ನ ನೋಡ್ತೀವೋ ಹಾಗೆ ಈ ಬೀಸ್ ಅಲ್ಲೂ ಅಥವಾ ETF ಅಲ್ಲೂ ಕೂಡ ಅದೇ ರೀತಿಯ ಸೆಕ್ಟೋರಲ್ ETF ಗಳು ಕೂಡ ಇದಾವೆ. ನಿಮ್ಗೆ ಯಾವುದು ಬೆಟರ್ ಅನ್ಸುತ್ತೋ ಅಲ್ಲಿ ಇನ್ವೆಸ್ಟ್ ಮಾಡಬಹುದು. ಮೊದಲಿಗೆ ಈ ಬೀಸ್ ಅಂದ್ರೆ ಏನು ಅನ್ನೋದನ್ನ ತಿಳ್ಕೊಳ್ಳೋಣ. ಅದರ ನಂತರ ಉಳಿದ ವಿಚಾರಗಳನ್ನ ನಾವು ಡಿಸ್ಕಸ್ ಮಾಡೋಣ. ನೀವು ಇಲ್ಲಿ ನೋಡಬಹುದು, ನಿಫ್ಟಿ ಬೀಸ್ ಅಲ್ಲಿ ಬೀಸ್ಗೆ ಫುಲ್ ಫಾರ್ಮ್ ಕೂಡ ಇದೆ, bench mark exchange traded scheme. ಈ ಬೀಸ್ ನ full form benchmark exchange traded scheme ಅಂತ. ಇಲ್ಲಿ ಯಾವ ರೀತಿ ಇರುತ್ತೆ ಅಂತಂದ್ರೆ, ಹೇಗೆ ನಿಫ್ಟಿ 50ಯಲ್ಲಿ ಪ್ರತಿಯೊಂದು ಸ್ಟಾಕ್ಗೂ ಕೂಡ ಒಂದು ವೆಯ್ಟೇಜ್ ಇರುತ್ತೆ, ಸೊ ಅದೇ ರೀತಿಯ ವೆಯ್ಟೇಜ್ ಇಲ್ಲೂ ಕೂಡ ಇರುತ್ತೆ. ತುಂಬಾ ಜನ ಬೀಸ್ ಅಂಡ್ ಇಂಡೆಕ್ಸ್ ಫಂಡ್ಗಳ ಬಗ್ಗೆ ಒಂದು ಕನ್ಫ್ಯೂಷನ್ ಇಟ್ಕೊಂಡಿರ್ತಾರೆ, ಎರಡು ಸೇಮ್ ಅಂತ. ಆದ್ರೆ ಆಕ್ಚುಯಲ್ ಆಗಿ ನೋಡಿದ್ರೆ nifty bees ಆಗ್ಬೋದು ಅಥವಾ ಯಾವುದೇ ಬೀಸ್ ಆಗ್ಬೋದು, ಅದಕ್ಕೂ ಇಂಡೆಕ್ಸ್ ಫಂಡ್ಗೂ ಕೂಡ ಲಾಟ್ ಆಫ್ ಡಿಫರೆನ್ಸಸ್ ಇರುತ್ತೆ. ಇಲ್ಲಿ ಮೈನ್ ಆಗಿರುವಂತ ಒಂದು ಡಿಫರೆನ್ಸ್ ಅಂತಂದ್ರೆ ಇಲ್ಲೇ ನೋಡಬಹುದು, Nifty BeES are traded on stock exchanges. ಇದರ ನೇಮ್ ಅಲ್ಲೇ ಇರೋ ಹಾಗೆ bench mark exchange traded scheme ಅಂತ ಇದು ಎಕ್ಸ್ಚೇಂಜಸ್ ಗಳಲ್ಲಿ ಟ್ರೇಡ್ ಆಗುತ್ತೆ. ಹೇಗೆ ನಾವು ಒಂದು ಸ್ಟಾಕ್ ಅನ್ನ during the market hours buying and selling ಅನ್ನ ಮಾಡಬಹುದು, ಅದೇ ರೀತಿ ಈ ಬೀಸ್ ಗಳನ್ನು ಕೂಡ ಬೈಯಿಂಗ್ ಅಂಡ್ ಸೆಲ್ಲಿಂಗ್ ಅನ್ನ ಮಾಡಬಹುದು. ಅದೇ ನೀವು ಇಂಡೆಕ್ಸ್ ಫಂಡ್ ವಿಚಾರಕ್ಕೆ ಬಂತಂದ್ರೆ ಇಲ್ಲಿ ಆ ರೀತಿ ಫೆಸಿಲಿಟಿ ಇರೋದಿಲ್ಲ. ಇಲ್ಲೂ ಕೂಡ ನೀವು ಯಾವಾಗ ಬೇಕಾದ್ರೂ ನಿಮ್ಮ ಹತ್ರ ಇರುವಂತ ಯೂನಿಟ್ಸ್ ಅನ್ನ ಸೆಲ್ ಮಾಡಿ ಎಕ್ಸಿಟ್ ಆಗ್ಬೋದು. ಆದ್ರೆ ಇದು ಎಕ್ಸ್ಚೇಂಜಸ್ ಅಲ್ಲಿ ಟ್ರೇಡ್ ಆಗೋದಿಲ್ಲ ಇಂಡೆಕ್ಸ್ ಫಂಡ್ಸ್. ಜೊತೆಗೆ ಅಮೌಂಟ್ ಇಮಿಡಿಯೇಟ್ಲಿ ಬರೋದಿಲ್ಲ, ಬಟ್ ಬರುತ್ತೆ ಡೈರೆಕ್ಟ್ ಬ್ಯಾಂಕ್ ಅಕೌಂಟ್ಗೆ. ಆದ್ರೆ 24 ಅವರ್ಸ್ ಟೈಮ್ ತಗೊಳುತ್ತೆ. ಈ ಒಂದು ಮೈನ್ ಡಿಫರೆನ್ಸ್ ಈ ಎರಡಕ್ಕೂ ಇದೆ.
ಹಾಗಾದ್ರೆ ಈ nifty bees ಅಲ್ಲಿ ಆಗ್ಬೋದು ಅಥವಾ ಏನು ETF ಗಳಿದಾವೆ, ಅವುಗಳಲ್ಲಿ ಇನ್ವೆಸ್ಟ್ ಮಾಡೋದ್ರಿಂದ ನಮಗೆ ಸಿಗುವಂತ ಅಡ್ವಾಂಟೇಜಸ್ ಏನು? ಇದ್ರ ಬಗ್ಗೆ ನಾವು ಸ್ವಲ್ಪ ಕಾನ್ಸಂಟ್ರೇಟ್ ಮಾಡೋದಾದ್ರೆ, ಇಲ್ಲಿ ಕೆಲವೊಂದು ಅಡ್ವಾಂಟೇಜಸ್ ಕೂಡ ಇದಾವೆ, ಹಾಗೆ ಡಿಸ್ಅಡ್ವಾಂಟೇಜಸ್ ಕೂಡ ಇದಾವೆ. ಸೊ ಮೊದಲಿಗೆ ನಾವು ಅಡ್ವಾಂಟೇಜಸ್ ಅನ್ನ ತಿಳ್ಕೊಳ್ಳೋದಾದ್ರೆ, ಡೈರೆಕ್ಟ್ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡೋದಕ್ಕೂ ETF ಗಳಲ್ಲಿ ಇನ್ವೆಸ್ಟ್ ಮಾಡೋದಕ್ಕೂ ಇರುವಂತ ಮೇನ್ ಅಡ್ವಾಂಟೇಜ್ ಏನಂತಂದ್ರೆ, ETF ಗಳಲ್ಲಿ ರಿಸ್ಕ್ ಕಡಿಮೆ ಇರುತ್ತೆ. ಜೊತೆಗೆ ನಿಮ್ಮ ಇನ್ವೆಸ್ಟ್ಮೆಂಟ್ ಡೈವರ್ಸಿಫೈಡ್ ಆಗಿರುತ್ತೆ. ಯಾವುದೋ ಒಂದು ಸೆಕ್ಟರ್ ಮೇಲೆ ಅಥವಾ ಒಂದು ಸ್ಟಾಕ್ ಮೇಲೆ ಇರೋದಿಲ್ಲ, ಮಲ್ಟಿಪಲ್ ಸ್ಟಾಕ್ಸ್ ಮೇಲೆ ಇದ್ದಂಗ ಆಗುತ್ತೆ. ಇನ್ನೊಂದು ಅಡ್ವಾಂಟೇಜ್ ಏನಂತಂದ್ರೆ returns. Compare to index fund, ETF ಗಳಲ್ಲಿ ಸ್ವಲ್ಪ ರಿಟರ್ನ್ಸ್ ಜಾಸ್ತಿ ಬಂದಿದೆ ಹಿಸ್ಟ್ರಿಯನ್ನ ನೋಡಿದ್ರೆ. ಫಾರ್ ಎಕ್ಸಾಂಪಲ್, ಇಂಡೆಕ್ಸ್ ಫಂಡ್ ಅಲ್ಲಿ 1.3% ರಿಟರ್ನ್ ಸಿಕ್ಕಿದೆ ಅಂತಂದ್ರೆ, ETF ಗಳಲ್ಲಿ 1.5% ರಿಟರ್ನ್ಸ್ ಸಿಕ್ಕಿದೆ. ಸೊ ಈ ಒಂದು ಸ್ಮಾಲ್ ಡಿಫರೆನ್ಸ್ ಅಥವಾ ಅಡ್ವಾಂಟೇಜ್ ಇಂಡೆಕ್ಸ್ ಫಂಡ್ ಅಂಡ್ ಬೀಸ್ಗೆ ಇದೆ. ಹಾಗೆ ನೆಕ್ಸ್ಟ್ ಇನ್ನೂ ಒಂದು ಅಡ್ವಾಂಟೇಜ್ ಅನ್ನ ನಾವು ನೋಡೋದಾದ್ರೆ, ಅದು ಎಕ್ಸ್ಪೆನ್ಸ್ ರೇಷಿಯೋ. ಉದಾಹರಣೆಗೆ ಹೇಳೋದಾದ್ರೆ, ಇಂಡೆಕ್ಸ್ ಫಂಡ್ ಅಲ್ಲಿ 0.2% expense ratio ಇದ್ರೆ, ಈ ETF ಗಳಲ್ಲಿ ಅಥವಾ ಬೀಸ್ ಅಲ್ಲಿ 0.05% ಇರುತ್ತೆ. ನಾನು ಈ ನಂಬರ್ಸ್ ಅನ್ನ ಜಸ್ಟ್ ಉದಾಹರಣೆಗಾಗಿ ಹೇಳ್ತಾ ಇದ್ದೀನಿ. ಆಕ್ಚುಯಲ್ ನಂಬರ್ಸ್ ಅಲ್ಲಿ ಸ್ವಲ್ಪ ವೇರಿಯೇಷನ್ಸ್ ಇರಬಹುದು. ನಿಮಗೆ ಅರ್ಥ ಮಾಡಿಸ್ಲಿಕ್ಕೆ ಒಂದು ಉದಾಹರಣೆಯನ್ನಾಗಿ ತಗೊಂಡು ನಾನು ನಂಬರ್ಸ್ ಅನ್ನ ಹೇಳ್ತಾ ಇದ್ದೀನಿ. ಸೊ ಡಿಫರೆನ್ಸ್ ಎಷ್ಟಿರುತ್ತೆ ಅನ್ನೋದನ್ನ ಅರ್ಥ ಆಗ್ಲಿ ಅಂತ. ಇದಿಷ್ಟು ಈ ಬೀಸ್ಗಳಲ್ಲಿ ಅಥವಾ ETF ಗಳಲ್ಲಿ ಇನ್ವೆಸ್ಟ್ ಮಾಡುವಾಗ ಸಿಗುವಂತ ಅಡ್ವಾಂಟೇಜಸ್. ಹಾಗೆ ಈಗ ಡಿಸ್ಅಡ್ವಾಂಟೇಜಸ್ಗೆ ಬರೋಣ. ಏನೆಲ್ಲ ಡಿಸ್ಅಡ್ವಾಂಟೇಜಸ್ ಇಲ್ಲಿ ಇದೆ ಅಂತ. ಮೊದಲನೇ ಡಿಸ್ಅಡ್ವಾಂಟೇಜ್, ಈ ಬೀಸ್ ಎಕ್ಸ್ಚೇಂಜ್ ಅಲ್ಲಿ ಟ್ರೇಡ್ ಆಗುತ್ತೆ, ಅದು ಸರಿ. ಕೆಲವೊಂದ್ಸಲ ಲಿಕ್ವಿಡಿಟಿ ಇರೋದಿಲ್ಲ. ಅಂದ್ರೆ ನೀವು ಬೈ ಮಾಡ್ಬೇಕು ಅಂತಂದ್ರೆ ಯಾರು ಸೆಲ್ಲರ್ಸ್ ಇರೋದಿಲ್ಲ, ನೀವು ಸೆಲ್ ಮಾಡ್ಬೇಕಂದ್ರೆ ಟೈಮ್ಸ್ ಯಾರು ಬೈಯರ್ಸ್ ಇರೋದಿಲ್ಲ. ಸೊ ಈ ರೀತಿ ಲಿಕ್ವಿಡಿಟಿ ಪ್ರಾಬ್ಲಮ್ ಆಗುತ್ತೆ ಕೆಲವು ಸಲ. ಯಾವಾಗ್ಲೂ ಹೀಗೆ ಇರುತ್ತೆ ಅಂತ ಹೇಳಕ್ಕಾಗೋದಿಲ್ಲ, ಕೆಲವು ಸಲ. ಸೊ ಇದು ಒಂದು ಡಿಸ್ಅಡ್ವಾಂಟೇಜ್. ಎರಡನೇ ಡಿಸ್ಅಡ್ವಾಂಟೇಜ್ ಏನಂತಂದ್ರೆ ರಿಟರ್ನ್ಸ್. ನೀವು ಇಂಡೆಕ್ಸ್ ಫಂಡ್ಗೆ ಕಂಪೇರ್ ಮಾಡಿದ್ರೆ ಖಂಡಿತ ಒಳ್ಳೆ ರಿಟರ್ನ್ಸ್ ಈ ಬೀಸ್ಗಳಲ್ಲಿ ಸಿಗುತ್ತೆ. ಆದ್ರೆ ನೀವು ಡೈರೆಕ್ಟ್ ಈಕ್ವಿಟಿಗೆ ಕಂಪೇರ್ ಮಾಡಿದ್ರೆ ಖಂಡಿತ ಅಷ್ಟು ರಿಟರ್ನ್ಸ್ ಸಿಗೋದಿಲ್ಲ, ರಿಟರ್ನ್ಸ್ ಕಡಿಮೆ ಆಗುತ್ತೆ. ಆದ್ರೆ ಇಲ್ಲಿ ರಿಸ್ಕ್ ಇರೋದಿಲ್ಲ. ನೀವು ಡೈರೆಕ್ಟ್ ಈಕ್ವಿಟಿನಲ್ಲಿ ಇನ್ವೆಸ್ಟ್ ಮಾಡಿದಾಗ, ಶೇರ್ಗಳಲ್ಲಿ ಇನ್ವೆಸ್ಟ್ ಮಾಡಿದಾಗ ರಿಸ್ಕ್ ಜಾಸ್ತಿ ಇರುತ್ತೆ. ನೀವು ಕಂಪನಿಯನ್ನ ಟ್ರ್ಯಾಕ್ ಮಾಡಬೇಕು, ಕಂಪನಿಯನ್ನ ಸ್ಟಡಿ ಮಾಡಬೇಕು. ಜೊತೆಗೆ ಯಾವುದೋ ಒಂದು ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡೋ ಹಾಗಿಲ್ಲ, ಡೈವರ್ಸಿಫೈಡ್ ಮಾಡಬೇಕು, ಹತ್ತಾರು ಕಂಪನಿಗಳನ್ನ ಹುಡುಕ್ಬೇಕು, ಸ್ಟಡಿ ಮಾಡಬೇಕು. ಸೊ ಇಷ್ಟೆಲ್ಲ ಇರುತ್ತೆ. ಹಾಗಾಗಿ ಅಲ್ಲಿ ರಿಸ್ಕ್ ಕೂಡ ಜಾಸ್ತಿ, ರಿವಾರ್ಡ್ ಕೂಡ ಜಾಸ್ತಿ ಇರುತ್ತೆ. ಬಟ್ ಇಲ್ಲಿ ರಿಸ್ಕ್ ಕಡಿಮೆ, ರಿವಾರ್ಡ್ ಕೂಡ ಕಡಿಮೆ ಇರುತ್ತೆ. ಸೊ ಆ ಪಾಯಿಂಟ್ ಆಫ್ ವ್ಯೂ ನಲ್ಲಿ ನೋಡೋದಾದ್ರೆ, ಕಂಪೇರ್ ಟು ಈಕ್ವಿಟಿ ಇಲ್ಲಿ ರಿಟರ್ನ್ಸ್ ಕಡಿಮೆ ಇರುತ್ತೆ. ಅದೊಂದು ಡಿಸ್ಅಡ್ವಾಂಟೇಜ್ ಅಂತಾನೆ ಹೇಳ್ಬೋದು. ಸೊ ಈಗ ನಿಮ್ಗೆಲ್ರಿಗೂ ಈ ETF ಗಳ ಬಗ್ಗೆ ಅಥವಾ ಬೀಸ್ ಗಳ ಬಗ್ಗೆ ಬೇಸಿಕ್ ಮಾಹಿತಿ ಸಿಕ್ಕಿದೆ ಅನ್ಕೊಳ್ತೀನಿ. ಈಗ ನೆಕ್ಸ್ಟ್ ಬರುವಂತ ಪ್ರಶ್ನೆ, ಯಾವುದು ಬೆಟರ್ ಅಂದ್ರೆ ಯಾವ ಬೀಸ್ ಅಲ್ಲಿ ಇನ್ವೆಸ್ಟ್ ಮಾಡಬೇಕು? ಸೊ ನೀವು ಲಿಸ್ಟ್ ನೋಡಿದ್ರೆ ತುಂಬಾನೇ ಇದಾವೆ, ನೋಡ್ಬೋದು. ಆಲ್ ETFs ಅನ್ನು ಓಪನ್ ಮಾಡಿದೀನಿ ನಾನು, ನೋಡ್ಬೋದು. ಫಾರ್ಮಾ ಬೀಸ್ ಇದೆ, ಟೆಕ್ ಇದೆ, SBI ETF IT ಇದೆ, ನೋಡ್ಬೋದು. ತುಂಬಾ ಕಂಪನಿಗಳು ಆಫರ್ ಮಾಡ್ತವೆ. ನೋಡ್ಬೋದು ಇಲ್ಲಿ ರಿಲಯನ್ಸ್ ETF nifty bees, Reliance ETF, Nifty 100 ETF, bank BeES. ಹಾಗೆ ಗೋಲ್ಡ್ಗೆ ಬಂದ್ರೆ ನೋಡಬಹುದು, ಸಾಕಷ್ಟು ಕಂಪನಿಗಳು ಇದರಲ್ಲಿ ಸರ್ವಿಸಸ್ ಅನ್ನ ಅಥವಾ ಪ್ರಾಡಕ್ಟ್ ಗಳನ್ನ ಆಫರ್ ಮಾಡ್ತವೆ. ಸೊ ನಿಮಗೆ ಯಾವ್ದು ಬೆಸ್ಟ್ ಅನ್ಸುತ್ತೋ ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಬಹುದು. ಫಾರ್ ಎಕ್ಸಾಂಪಲ್, ಕೆಲವರು ಗೋಲ್ಡ್ ಬೀಸ್ ಇಷ್ಟ ಆಗ್ಬೋದು, ಸೊ ಖಂಡಿತ ನೀವು ಇನ್ವೆಸ್ಟ್ ಮಾಡಬಹುದು. ಕೆಲವರು nifty bees ಮೇಲೆ ಇನ್ವೆಸ್ಟ್ ಮಾಡಬಹುದು, ಫಾರ್ಮಾ ಮೇಲೂ ಕೂಡ ಇನ್ವೆಸ್ಟ್ ಮಾಡಬಹುದು. ಆದ್ರೆ ಸೆಕ್ಟೋರಲ್ ಬೀಸ್ ಗಳ ಮೇಲೆ ಇನ್ವೆಸ್ಟ್ ಮಾಡೋದು ನನಗೇನು ಅಷ್ಟು ಸರಿ ಅನ್ಸೋದಿಲ್ಲ. ಅದಕ್ಕಿಂತ ಬೆಟರ್ ಅಂತಂದ್ರೆ ನಿಫ್ಟಿ ಬೀಸ್ ಹೋಗೋದು ಬೆಟರ್. ಯಾಕೆಂತಂದ್ರೆ ಅಲ್ಲಿ ಎಲ್ಲ ಸೆಕ್ಟರ್ ಕೂಡ ಇರುತ್ತೆ, ಡೈವರ್ಸಿಫೈಡ್ ಆಗಿರುತ್ತೆ. ಇಲ್ಲ ನಿಮ್ಗೆ ಇಂಟ್ರೆಸ್ಟ್ ಇದೆ ಅಂದ್ರೆ ಬ್ಯಾಂಕಿಂಗ್ ಹೋಗ್ಬೇಕು ಅಂತಂದ್ರೆ ಹೋಗ್ಬೋದು, ಫಾರ್ಮಾಗ್ ಬೇಕಂದ್ರೆ ಹೋಗ್ಬೋದು, ಆಟೋಗ್ ಹೋಗ್ಬೋದು. ಸೊ ನೀವು ಯಾವ್ದ್ರಲ್ಲಿ ಬೇಕಾದ್ರೂ ಇನ್ವೆಸ್ಟ್ ಮಾಡ್ಬೋದು. ಇಲ್ಲಿ ರಿಸ್ಕ್ ಕಡಿಮೆ, ಜೊತೆಗೆ ರಿವಾರ್ಡ್ ಕೂಡ. ಹಾಗಂತ ಇಗ್ನೋರ್ ಮಾಡೋ ಅಂತ ಅವಶ್ಯಕತೆ ಇಲ್ಲ. ನಿಮ್ಗೆ ಸಾಕಷ್ಟು ಕೆಲಸಗಳು ಕಡಿಮೆ ಆಗುತ್ತೆ ಇಲ್ಲಿ ಇನ್ವೆಸ್ಟ್ ಮಾಡೋದ್ರಿಂದ. ನೀವು ಇಂಡಿವಿಜುವಲ್ ಸ್ಟಾಕ್ ಗಳನ್ನ ಟ್ರ್ಯಾಕ್ ಮಾಡುವಂತ ಅವಶ್ಯಕತೆ ಇರೋದಿಲ್ಲ. ಇನ್ವೆಸ್ಟ್ ಮಾಡಿ ಆರಾಮಾಗಿ ನಿದ್ದೆ ಮಾಡಬಹುದು, ಯಾವುದೇ ಟೆನ್ಷನ್ ಇಲ್ಲದೆ. ಆದ್ರೆ ಮಾಡಬೇಕಾಗಿರೋದಿಷ್ಟೇ, ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಿ. ನೀವು ಯಾವುದೇ ETF fund ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಿ. ಸೊ ಆರಾಮಾಗಿ ರಿಟರ್ನ್ಸ್ ಜನರೇಟ್ ಆಗುತ್ತೆ. ನಿಮ್ಗೆ ಇದ್ದಂತ ಡೌಟ್ಸ್ ಗಳು ಕ್ಲಿಯರ್ ಆಗಿದೆ ಅನ್ಕೊಳ್ತೀನಿ. ಈ ಬೀಸ್ಗಳಲ್ಲಿ ಇನ್ವೆಸ್ಟ್ ಮಾಡೋಕೆ ಭಯಪಡುವಂತ ಅವಶ್ಯಕತೆ ಏನಿಲ್ಲ. ಸೇಫ್ ಇನ್ವೆಸ್ಟ್ಮೆಂಟ್ಸ್, ಆರಾಮಾಗಿ ಇನ್ವೆಸ್ಟ್ ಮಾಡಬಹುದು. ಜೊತೆಗೆ ಇನ್ವೆಸ್ಟ್ ಮಾಡಿ ಪೀಸ್ಫುಲ್ ಆಗಿ ನಿದ್ರೆ ಕೂಡ ಮಾಡಬಹುದು. ಸೊ ವಿತೌಟ್ ಟೆನ್ಷನ್ ಇನ್ವೆಸ್ಟ್ ಮಾಡಬಹುದು. ನಿಮ್ಗಾಗಿ ಫಂಡ್ ಪ್ರೊವೈಡರ್ಸ್ ಕೆಲಸ ಮಾಡ್ತಾರೆ, ಅವ್ರಿಗೆ ಸ್ವಲ್ಪ ಎಕ್ಸ್ಪೆನ್ಸ್ ರೇಷಿಯೋ ರೂಪದಲ್ಲಿ ಪೇ ಮಾಡ್ತೀರಿ, ಅದು ನಿಮ್ಮ ಲಾಭದಲ್ಲಿ ಪೇ ಮಾಡ್ತೀರಿ. ಬಟ್ ಎಲ್ಲಾದ್ರೂ ಇನ್ವೆಸ್ಟ್ ಮಾಡಿ, ಈಕ್ವಿಟಿನಲ್ಲಾದ್ರೂ ಮಾಡಿ, ETF ಅಲ್ಲಾದ್ರೂ ಮಾಡಿ, ಇಂಡೆಕ್ಸ್ ಫಂಡ್ ಅಲ್ಲಾದ್ರೂ ಮಾಡಿ, ಅಥವಾ ಬೇರೆ ಮ್ಯೂಚುವಲ್ ಫಂಡ್ ಅಲ್ಲಾದ್ರೂ ಮಾಡಿ, ಎಲ್ಲೇ ಇನ್ವೆಸ್ಟ್ ಮಾಡಿದ್ರು ಟೈಮ್ ಕೊಡ್ಲೇಬೇಕು ಲಾಂಗ್ ಟರ್ಮ್ ಅಂತ. ರಾತ್ರೋರಾತ್ರಿ ಶ್ರೀಮಂತರಾಗ್ಲಿಕ್ಕೆ ಆಗೋದಿಲ್ಲ. ಇದು ಹಗಲುಗನಸು ಅಂತಾನೆ ಅಂದ್ಕೊಳ್ಬಹುದು ಹಂಗೇನಾದ್ರೂ ಆಸೆ ಇದ್ರೆ. ಸೊ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಿ, ಖಂಡಿತ ನಿಮ್ಗೆ ಒಳ್ಳೆ ಲಾಭ ಆಗುತ್ತೆ. ಸರಿ ಗೆಳೆಯರೆ, ಗೊತ್ತಿಲ್ಲ ಎಷ್ಟು ಜನರಿಗೆ ಡೌಟ್ಸ್ ಕ್ಲಿಯರ್ ಆಯ್ತು ಅಂತ. ಕ್ಲಿಯರ್ ಆಗಿದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕ್ಲಿಯರ್ ಅಂತ ಟೈಪ್ ಮಾಡಿ, ನನಗೂ ಗೊತ್ತಾಗುತ್ತೆ ಎಷ್ಟು ಜನರಿಗೆ ನನ್ನ ಕೈಲಿ ಅರ್ಥ ಮಾಡಿಸ್ಲಿಕ್ಕೆ ಸಾಧ್ಯ ಆಗಿದೆ ಅಂತ. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.